All right, ಸ್ಟಾರ್ಟಾ? ಓಕೆ, ಎರಡು ಸಾವಿರದ ಇಪ್ಪತ್ತೈದು ಟ್ಯಾಕ್ಸಿನ ಸಮಯ ಬಂದಾಗಿದೆ. ಸೊ ಈ ಕಾಲಕ್ಕೆ ನೋಡ್ತೀವಿ ಅಂತಂದ್ರೆ ಯಾವ ರೀತಿಯಾದಂಥ ಟ್ಯಾಕ್ಸೇಷನ್ಸ್ಗಳು ನಮಗಿದೆ. stock market ಇರ್ಬೋದು, ಸ್ಟಾಕ್ಸ್ಗಳಲ್ಲಿ ನೀವು ಇನ್ವೆಸ್ಟ್ ಮಾಡ್ತಾ ಇರ್ಬೋದು, ಮ್ಯೂಚುವಲ್ ಫಂಡ್ಸ್ಗಳಿರ್ಬೋದು. ಮ್ಯೂಚುವಲ್ ಫಂಡ್ಸಲ್ಲಿ ಸುಮಾರು ರೀತಿಯಾದಂಥ ಮ್ಯೂಚುವಲ್ ಫಂಡ್ಸ್ಗಳು ಬರುತ್ತೆ. ಯಾವ ಯಾವ ಆಪ್ಷನ್ಸ್ಗಳಿಗೆ ಯಾವ ರೀತಿಯಾದಂಥ ಟ್ಯಾಕ್ಸೇಷನ್ ಇವತ್ತಿನ ಕಾಲಕ್ಕೆ ಅಪ್ಲಿಕೇಬಲ್ ಆಗುತ್ತೆ ವಿತ್ ಪ್ರಾಕ್ಟಿಕಲ್ ಎಕ್ಸಾಂಪಲ್ಸ್ ಹಾಗೆ ಪ್ರಾಕ್ಟಿಕಲ್ ಸಿನಾರಿಯೋಸ್ಗಳನ್ನ ಕನ್ಸಿಡರ್ ಮಾಡ್ಕೊಂಡು ನಾನು ಎಕ್ಸ್ಪ್ಲೇನ್ ಮಾಡಕ್ಕೆ ಹೋಗ್ತಾ ಇದ್ದೀನಿ ಈ ವಿಡಿಯೋ ಮೂಲಕ. ತುಂಬಾ ತುಂಬಾ ಮುಖ್ಯವಾದಂತಹ ವಿಡಿಯೋ, ಕೊನೆವರೆಗೂ ನೋಡಿ. ಅಂಡ್ ವೆರಿ ಇಂಪಾರ್ಟೆಂಟ್ಲಿ ವಿಡಿಯೋ ನೋಡ್ ಆದಮೇಲೆ ನಿಮಗೆ ವ್ಯಾಲ್ಯೂಯಬಲ್ ಅನ್ಸಿದ್ರೆ ಮಾತ್ರ ವಿಡಿಯೋನ ಲೈಕ್ ಮಾಡಿ, ನಿಮ್ಗೆ ಗೊತ್ತಿರತಕ್ಕಂಥವ್ರಿಗೆ ಶೇರ್ ಮಾಡಿ. ಸುಮಾರು ಜನಕ್ಕೆ ಇದ್ರ ಬಗ್ಗೆ ಕ್ಲಾರಿಟಿ ಇರಲ್ಲ. ತುಂಬಾ ಜನ ಟ್ಯಾಕ್ಸ್ ಅನ್ನ ಹೇಗೆ ಹೇಗೋ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಹೇಗೆ ಹೇಗೋ ಕಟ್ಟಿ ಕೊನೆಗೆ ಪ್ರಾಬ್ಲಮ್ಗೆ ಸಿಗಾಕೊಳ್ತಾರೆ. ಸೊ ಈ ವಿಡಿಯೋ ಮೂಲಕ ಆ ವಿಚಾರಗಳನ್ನೆಲ್ಲ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಆ್ಯಂಡ್ ಇನ್ ಕೇಸ್ ನಿಮ್ಮೆಲ್ಲರೂ ಹೊಸಬರಾಗಿದ್ದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಣ ಅಂತಂದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಡೆಯಿಂದ ರೆಗ್ಯುಲರ್ ಅಪ್ಡೇಟ್ಸ್ಗಳು ವಿತ್ ಪ್ರಿಯಾರಿಟಿ ನಿಮಗೆ ಸಿಗಬೇಕು ಅಂದರೆ. ಸೊ ಸಬ್ಜೆಕ್ಟ್ ಕಡೆಗೆ ಮೂವ್ ಆಗೋಣ. ಫಸ್ಟ್ ಆಫ್ ಆಲ್ ಟ್ಯಾಕ್ಸೇಷನ್ಗೆ ಬರ್ತೀವಿ ಅಂತಂದರೆ ಸುಮಾರು ರೀತಿಯಾದಂಥ ಕನ್ಫ್ಯೂಷನ್ಸ್ಗಳು ನಮ್ಮ ಎದುರುಗಡೆಗೆ ನಿಂತ್ಕೊಳ್ಳುತ್ತೆ. Because stocks ಇದೆ, ಮ್ಯೂಚುವಲ್ ಫಂಡ್ಸ್ ಇದೆ, ಅದರಲ್ಲೂ ಇ ಟಿ ಎಫ್ಸ್ಗಳಿದೆ, ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಮತ್ತೆ ಬೇರೆ ಬೇರೆ ವಿಧವಾದಂತಹ ಮ್ಯೂಚುವಲ್ ಫಂಡ್ಸ್ಗಳಿದೆ, ಅದಕ್ಕೆ ಬೇರೆ ರೀತಿಯಾದಂಥ ಟ್ಯಾಕ್ಸೇಷನ್ ಅಪ್ಲಿಕೇಬಲ್ ಆಗ್ತಾ ಇದೆ ಇವತ್ತಿನ ಕಾಲಕ್ಕೆ. ಯಾವ್ಯಾವ ರೀತಿಯಾಗಿರುತ್ತೆ ಅಂತ ಕ್ವಿಕ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಫಸ್ಟ್ ಪಾಯಿಂಟ್ ಒಂದೊಂದಾಗೆ ಹೋಗೋಣ, ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಹೋಗೋಣ. ಸ್ಟಾಕ್ಸ್ ರಿಲೇಟೆಡ್ ಅಥವಾ ಇ ಟಿ ಎಫ್ಗಳು ಇಕ್ವಿಟಿ ರಿಲೇಟೆಡ್ ಇನ್ನು ಸ್ಪೆಸಿಫಿಕ್ ಆಗಿ ಹೇಳಬೇಕು ಅಂತಂದರೆ ಸ್ಟಾಕ್ ಮಾರ್ಕೆಟ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಸ್ಟಾಕ್ಸ್ ಇರ್ಬೋದು ಅಥವಾ ಇ ಟಿ ಎಫ್ಸ್ಗಳಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಟ್ಯಾಕ್ಸೇಷನ್ ಬಗ್ಗೆ ಇವಾಗ ಅರ್ಥ ಮಾಡ್ಕೊಳ್ಳೋಣ. ಎರಡು ರೀತಿಯಾಗಿ ನೀವು ಇನ್ಕಮನ್ನು ಗಳಿಸ್ಬೋದು. ಮೊದಲನೇದಾಗಿ ಬರ್ತಕ್ಕಂಥದ್ದು ಡಿವಿಡೆಂಡ್. ಸೊ ಈಗ ಕಾಲ ಕಾಲಕ್ಕೆ ತ್ರೀ ಮಂತ್ಸ್ಗೊಂದ್ಸತಿ, ಸಿಕ್ಸ್ ಮಂತ್ಸ್ಗೊಂದ್ಸತಿ ಕಂಪನೀಸ್ಗಳಿಂದ ಡಿವಿಡೆಂಡ್ ಏನು ಕೊಡ್ತಾರೋ ಅಥವಾ ಮ್ಯೂಚುವಲ್ ಫಂಡ್ಸ್ಗಳಿಂದ ಡಿವಿಡೆಂಡ್ ಏನು ಕೊಡ್ತಾರೋ ನಮಗೆ ಅದಕ್ಕೆ ಬೇರೆ ರೀತಿಯಾದಂಥ ಟ್ಯಾಕ್ಸ್ ಅಪ್ಲಿಕೇಬಲ್ ಇವತ್ತಿನ ಕಾಲಕ್ಕಿದೆ. ಆ್ಯಂಡ್ ಕ್ಯಾಪಿಟಲ್ ಗೇನ್ಸ್ ಅಂತ ಹೇಳ್ತೀವಿ. ಸೊ ಈಗ ನೀವು ನೂರು ರೂಪಾಯಿ ಇನ್ವೆಸ್ಟ್ ಮಾಡಿದ್ರಿ, ನೂರ ಐವತ್ತು ರೂಪಾಯಿಗೆ ಮೂವ್ ಆಗಿದೆ, ಐವತ್ತು ರೂಪಾಯಿ ಪ್ರಾಫಿಟ್ ಬುಕ್ ಮಾಡ್ಕೊಳ್ತಿದ್ದೀರಾ ಅಂತ ಅನ್ಕೊಳ್ಳೋಣ. ಸೊ ಆ ಸಂದರ್ಭದಲ್ಲಿ ಅದನ್ನ ಕ್ಯಾಪಿಟಲ್ ಗೇನ್ ಅಂತ ಕನ್ಸಿಡರ್ ಮಾಡ್ತಾರೆ. ಅದಕ್ಕೆ ಸಪರೇಟ್ ಆಗಿ ಟ್ಯಾಕ್ಸೇಷನ್ ಇದೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ಎಷ್ಟು ದಿನಕ್ಕೆ ನೀವು ಹೋಲ್ಡ್ ಮಾಡ್ತೀರಾ ಇನ್ವೆಸ್ಟ್ಮೆಂಟ್ ಅನ್ನೋದು ಕೂಡ ಇದರಲ್ಲಿ ಡಿಪೆಂಡ್ ಆಗುತ್ತೆ. ಅದರ ಬೇಸಿಸಲ್ಲೂ ಟ್ಯಾಕ್ಸೇಷನ್ ಅಪ್ಲಿಕೇಬಲ್ ಆಗುತ್ತೆ ನಿಮಗೆ. ಮೊದಲನೇದಾಗಿ ಕ್ವಿಕ್ ಆಗಿ ನೋಡ್ತೀವಿ ಅಂತಂದ್ರೆ ಡಿವಿಡೆಂಡ್. ಸೊ ಕಾಲ ಕಾಲಕ್ಕೆ ಬರ್ತಕ್ಕಂಥ ಡಿವಿಡೆಂಡ್ಸ್ಗಳು ನಮ್ಮ ಬ್ಯಾಂಕ್ ಅಕೌಂಟಿಗೆ ಡೆಪಾಸಿಟ್ ಆಗ್ತಾ ಇರುತ್ತೆ. ಇದಕ್ಕೆ ಯಾವ ರೀತಿಯಂತ ಟ್ಯಾಕ್ಸನ್ನು ಕಟ್ಟಬೇಕು ಅಂತ ಅಂದ್ರೆ from April one two thousand twenty, ಎರಡು ಸಾವಿರದ ಇಪ್ಪತ್ತಕ್ಕಿಂತ ಮುಂಚೆ ಸಿಚುವೇಶನ್ಸ್ಗಳು ಬೇರೆ ಇತ್ತು. ಬಟ್ ಇವತ್ತಿನ ರೀಸೆಂಟ್ ದಿನಗಳ ಒಂದು ಸಿಚುವೇಶನ್ ನೋಡ್ತೀವಿ ಅಂತಂದ್ರೆ dividends are taxable in the hands of the investor, point number one. Point number two, added to your total income and taxed as per your income slab rate. Straight forward ಆಗಿ ಹೇಳಬೇಕು ಅಂತಂದ್ರೆ ಎನಿ ಡಿವಿಡೆಂಡ್ ಇನ್ಕಮ್ ನಿಮಗೆ ಬರುತ್ತೋ ಬ್ಯಾಂಕ್ ಅಕೌಂಟ್ಗೆ ಬರ್ತಕ್ಕಂಥದ್ದು ಡೈರೆಕ್ಟ್ ಆಗಿ ನಿಮ್ಮ ಟ್ಯಾಕ್ಸ್ ಸ್ಲ್ಯಾಬ್ಗೆ ಹೋಗುತ್ತೆ. ಸೊ ಆಸ್ ಪರ್ ನಿಮ್ಮ ಸ್ಲ್ಯಾಬ್ ಏನಿರುತ್ತೋ ಅದರ ಪ್ರಕಾರ ಟ್ಯಾಕ್ಸೇಷನ್ ಅಪ್ಲಿಕೇಬಲ್ ಆಗುತ್ತೆ. I hope this is clear. But confusion ಇರೋ ಪಾರ್ಟ್ ಇವಾಗ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಕ್ಯಾಪಿಟಲ್ ಗೇನ್ಸ್. ಎರಡು ರೀತಿಯಾಗಿ ಕ್ಯಾಪಿಟಲ್ ಗೇನ್ಸ್ಗಳು ಬರುತ್ತೆ. ಅದರಲ್ಲಿ ಮೊದಲನೇದಾಗಿ ಬರ್ತಕ್ಕಂಥದ್ದು ಎಸ್ ಟಿ ಸಿ ಜಿ ಅಂತ ಕರೀತಾರೆ ಅಥವಾ short term capital gains. In simple words, ನೀವು ಇನ್ವೆಸ್ಟ್ ಮಾಡಿದ್ದೀರಾ ಯಾವುದೋ ಒಂದು ಪರ್ಟಿಕ್ಯುಲರ್ ಕಂಪ್ನಿನೇ ಇರ್ಬೋದು, ಎಸ್ಪೆಷಲಿ ಈಗ ಯಾವುದೋ ಒಂದು ಸ್ಟಾಕ್ ಅಂತ ಅನ್ಕೊಳ್ಳೋಣ ಅಥವಾ ಇ ಟಿ ಎಫ್ ಅಂತ ಅನ್ಕೊಳ್ಳೋಣ, ಮ್ಯೂಚುವಲ್ ಫಂಡೇ ಇರ್ಬೋದು, ಇಕ್ವಿಟಿ ಮ್ಯೂಚುವಲ್ ಫಂಡ್ಸ್ಗಳು.
ಒಂದು ವರ್ಷದ ಪೀರಿಯಡ್ ಏನಿದೆಯೋ ಅಷ್ಟರ ಒಳಗಡೆಗೇನೆ ನೀವು ಬುಕ್ ಮಾಡಿಕೊಂಡು ಪ್ರಾಫಿಟನ್ನು ಬುಕ್ ಮಾಡಿದಿರಾ ಅಥವಾ ಲಾಸನ್ನು ಬುಕ್ ಮಾಡಿದಿರಾ ಅಂತ ಅಂದರೆ ಅದನ್ನು ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂತ ಕರೀತಾರೆ. ಐಡಿಯಲಿ ಇವತ್ತಿನ ಕಾಲಕ್ಕೆ ನಾವು ನೋಡ್ತೀವಿ ಅಂತಂದರೆ S T C G is taxed at a flat rate of twenty percentage. So ಇದು ಮುಂಚೆ ಆ್ಯಕ್ಚುಲಿ ಹತ್ತು ಪರ್ಸೆಂಟು ಆ ರೀತಿಯಾಗಿತ್ತು, ಹತ್ತು ಹದಿನೈದು ಪರ್ಸೆಂಟೇಜ್ ಇದ್ದಂತಹ number. All of a sudden last June ಜುಲೈಯಿಂದ ಏನು ಚೇಂಜಸ್ಗಳಾಯಿತು ಬಜೆಟ್ ವೈಸು, ಅದರಿಂದ ಈ ಒಂದು ಚೇಂಜಸ್ಗಳು ಅಪ್ಲಿಕೇಬಲ್ ಆಗಕ್ಕೆ ಸ್ಟಾರ್ಟ್ ಆಗಿದೆ. ಇವತ್ತಿನ ಕಾಲಕ್ಕೆ ಎನಿ ಪರ್ಟಿಕ್ಯುಲರ್ ಕ್ಯಾಪಿಟಲ್ ನೀವು ಬುಕ್ ಮಾಡಿದ್ದೀರಾ, ಒಂದು ವರ್ಷದ ಒಳಗಡೆಗೆ ಕ್ಯಾಪಿಟಲ್ ಬುಕ್ ಮಾಡಿದ್ದೀರಾ ಅಂತಂದರೆ ಟ್ವೆಂಟಿ ಪರ್ಸೆಂಟೇಜ್ನಷ್ಟು ಫ್ಲಾಟ್, ಒಂದು ರೂಪಾಯಿ ಅರ್ನ್ ಮಾಡಿದ್ರು ಕೂಡ ನೀವು ಅದಕ್ಕೆ ಇಪ್ಪತ್ತು ಪೈಸದಷ್ಟು ಅಮೌಂಟನ್ನು ಆಸ್ ಅ ಟ್ಯಾಕ್ಸ್ ಆಗಿ ನೀವು ಕಟ್ಟಲೇಬೇಕಾಗುತ್ತೆ if it is a short term capital gain. So I hope this is clear. Next ಬರ್ತಕ್ಕಂಥದ್ದು ಇದರಲ್ಲೇ ಎಲ್ ಟಿ ಸಿ ಜಿ ಅಂತ ಬರುತ್ತೆ, long term capital gain. S T C G ಉಲ್ಟಾ. ಸೊ ಒಂದು ವರ್ಷದ ಮೇಲೆ ನಿಮ್ಮ ಹೋಲ್ಡಿಂಗ್ ಪೀರಿಯಡ್ ಇದೆ. ಐಡಿಯಲಿ ಏನಕ್ಕೆ ಈ ಒಂದು ಬದಲಾವಣೆಗಳನ್ನು ಇಟ್ಟಿರ್ತಾರೆ ಅಂತಂದ್ರೆ, ನಾರ್ಮಲಿ ಜನಗಳು ಶಾರ್ಟ್ ಟರ್ಮಲ್ಲಿ ಥಿಂಕ್ ಮಾಡೋದು ಜಾಸ್ತಿ, ಬಟ್ ಲಾಂಗ್ ಟರ್ಮ್ಗೆ ಥಿಂಕ್ ಮಾಡಲಿ ಜನಗಳು. ಲಾಂಗ್ ಟರ್ಮ್ಗೆ ಹೋಲ್ಡಿಂಗ್ ಇಡ್ತೀರಾ ನೀವು ಸ್ಟಾಕ್ ಮಾರ್ಕೆಟಲ್ಲಿ ಅಂತ ಅಂದರೆ ಕಂಪನೀಸ್ಗಳಿಗೆ ಸಮಯ ಸಿಗುತ್ತೆ ಎಫೆಕ್ಟಿವ್ ಆಗಿ ಬಿಸ್ನೆಸ್ಗಳನ್ನ ರನ್ ಮಾಡಲಿಕ್ಕೆ, ಅವರು ಕೂಡ ನೆಕ್ಸ್ಟ್ ಲೆವೆಲ್ಗೆ ಬೆಳಿಲಿಕ್ಕೆ. ಸೊ ಹಾಗೆ ನಿಮ್ಮ ಇನ್ವೆಸ್ಟ್ಮೆಂಟ್ಸ್ಗಳು ಕೂಡ ಗ್ರೋತ್ ಆಗುತ್ತೆ. ಐಡಿಯಲಿ ಲಾಂಗ್ ಟರ್ಮ್ನ ಪುಷ್ ಮಾಡ್ತಾರೆ ಯಾವುದೇ ಒಂದು ಪರ್ಟಿಕ್ಯುಲರ್ ನೇಷನ್. ಸೊ ಹಾಗಾಗಿ L T C G certain ಅಡ್ವಾಂಟೇಜಸ್ಗಳು ನಿಮಗೆ ಸಿಗುತ್ತೆ. ಒಂದು ವರ್ಷದ ಮೇಲೆ ಹೋಲ್ಡ್ ಮಾಡಿ ನೀವು ನೂರು ರೂಪಾಯಿ ಇವಾಗ ಬೈ ಮಾಡಿದಿರಾ, ಒಂದು ವರ್ಷ ಆದಮೇಲೆ ನೂರೈವತ್ತು ರೂಪಾಯಿಗೆ ಸೆಲ್ ಮಾಡಿದಿರಾ, ಐವತ್ತು ರೂಪಾಯಿ ಏನು ಪ್ರಾಫಿಟ್ ಆಗಿದೆಯೋ ಅದಕ್ಕೆ ಸಪರೇಟ್ ಆಗಿ ಟ್ಯಾಕ್ಸೇಷನ್ ಇವತ್ತಿನ ಕಾಲಕ್ಕೆ ಅಪ್ಲಿಕೇಬಲ್ ಇದೆ. ಆ್ಯಂಡ್ ಇದರ ಪ್ರಕಾರ long term capital gains L T C G refer to profits earned assets, assets ಇರ್ಬೋದು, ಸ್ಟಾಕ್ಸ್ ಇರ್ಬೋದು ಅಥವಾ ಇಕ್ವಿಟಿ ರಿಲೇಟೆಡ್ ಮ್ಯೂಚುವಲ್ ಫಂಡ್ಸ್ಗಳು. ಮೋರ್ ದ್ಯಾನ್ ಟ್ವೆಲ್ ಮಂತ್ಸ್ ನೀವು ಹೋಲ್ಡ್ ಮಾಡಿರ್ತೀರಾ, gains exceeding one point two five lakh. ಇದರಲ್ಲಿ ಬರ್ತಕ್ಕಂಥ ಇನ್ನೊಂದು ಪಾಯಿಂಟ್, ಇದು ಮುಂಚೆ ಒಂದು ಲಕ್ಷ ಇತ್ತು ಅಂದರೆ ಎಕ್ಸಾಂಪಲ್ಸ್ ನೋಡೋಣ ಇದಕ್ಕೆ, but one point two five ಲ್ಯಾಕ್ವರೆಗೂ ಕೂಡ ನಿಮಗೆ ಎಕ್ಸೆಂಪ್ಷನ್ ಇರುತ್ತೆ. ಈ ಒಂದು ಪರ್ಟಿಕ್ಯುಲರ್ ಒಂದು ವರ್ಷ ಹೋಲ್ಡ್ ಮಾಡಿದ್ದೀರಾ, one point two five lakh ಒಳಗಡೆಗೆ ನಿಮ್ಮ ಪ್ರಾಫಿಟ್ ಇದೆ ಅಂತ ಅನ್ಕೊಳ್ಳೋಣ, ಯಾವುದೇ ರೀತಿಯಾದಂಥ ಟ್ಯಾಕ್ಸನ್ನು ಕಟ್ತಕ್ಕಂಥ ಅವಶ್ಯಕತೆ ಇಲ್ಲ. ಫೈಲಿಂಗ್ is important, ನೀವು ಫೈಲ್ ಮಾಡಲೇಬೇಕಾಗುತ್ತೆ. But one point two five lakh ಒಳಗಡೆಗೆ ನಿಮ್ಮ ಪ್ರಾಫಿಟ್ ಇದೆ ಅಂತಂದರೆ ಯಾವುದೇ ರೀತಿಯಾದಂಥ ಟ್ಯಾಕ್ಸನ್ನು ಕಟ್ತಕ್ಕಂಥ ಅವಶ್ಯಕತೆ ಇಲ್ಲ. ಬಟ್ ಅದಾದಮೇಲೆ ಬರ್ತಕ್ಕಂತಹ ಎವ್ರಿ ಅಮೌಂಟ್ಗೂ ಕೂಡ ಟ್ವೆಲ್ ಪಾಯಿಂಟ್ ಫೈವ್ ಪರ್ಸೆಂಟೇಜ್ನಷ್ಟು ಇವತ್ತಿನ ಕಾಲಕ್ಕೆ ಟ್ಯಾಕ್ಸ್ ಬೀಳುತ್ತೆ. So I hope this is clear. ನೂರು ರೂಪಾಯಿ ನಿಮಗೆ one point two five lakh ಆದಮೇಲೆ ಪ್ರಾಫಿಟ್ ಬಂದಿದೆ ಅಂತಂದರೆ ಹನ್ನೆರಡುವರೆ ರೂಪಾಯಿಯಷ್ಟು ಟ್ಯಾಕ್ಸನ್ನು ನೀವು ಕಟ್ಟಬೇಕಾಗುತ್ತೆ. ಒಂದು ಎಕ್ಸಾಂಪಲ್ಸ್ಗಳ ಮೂಲಕ ಕ್ವಿಕ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಇನ್ ಕೇಸ್ ನಿಮ್ಗೆ ಕಂಪ್ಲೀಟ್ ಬಿಗಿನರ್ ಆಗಿದ್ರೆ ನಿಮ್ಗೆ ಕ್ಲಾರಿಟಿ ಸಿಗುತ್ತೆ ಯಾವ ರೀತಿ ಇವತ್ತಿನ ಕಾಲಕ್ಕೆ ಇದು ಅಪ್ಲಿಕೇಬಲ್ ಆಗುತ್ತೆ ಅಂತ. ಕೃಷ್ಣ ಬೈ, ಸೊ ಎಕ್ಸಾಂಪಲ್ ನೋಡ್ತಾ ಇದೀವಿ. ಹಂಡ್ರೆಡ್ ನೂರು ಶೇರುಗಳನ್ನು ಎ ಬಿ ಸಿ ಲಿಮಿಟೆಡ್ ಅನ್ನೋ ಒಂದು ಶೇರ್ನ ಬೈ ಮಾಡಿದ್ದಾರೆ ಐದುನೂರು ರೂಪಾಯಿಗೆ, ಐವತ್ತು ಸಾವಿರ ರೂಪಾಯಿದಷ್ಟು ವರ್ತ್ ಇರ್ತಕ್ಕಂಥ ಇನ್ವೆಸ್ಟ್ಮೆಂಟು ಅಂತ ಅನ್ಕೊಳ್ಳೋಣ, ರೈಟ್. ನೂರು ಶೇರ್ಗಳು ಐದುನೂರು ರೂಪಾಯಿ ಈಚ್ ಅಂತಂದರೆ ಐ ಐವತ್ತು ಸಾವಿರ ಇನ್ವೆಸ್ಟ್ಮೆಂಟ್ ಆಯಿತು. ಸೊ ಆರು ತಿಂಗಳು ಆದಮೇಲೆ ಆಪರ್ಚುನಿಟಿ ಇತ್ತು ಅಥವಾ ಏನೋ ಒಂದು ರೀಸನ್ಸ್ಗೋಸ್ಕರ ಅವರು ಸೆಲ್ ಮಾಡ್ತಾರೆ, ಆರುನೂರು ರೂಪಾಯಿಗೆ ಸೆಲ್ ಮಾಡ್ತಾರೆ, ಪ್ರಾಫಿಟ್ ಆಯಿತು ಅವ್ರಿಗೆ ಅರವತ್ತು ಸಾವಿರ ಟೋಟಲ್ ಸೇಲ್ ವ್ಯಾಲ್ಯೂ ಆಯಿತು. ಅಂದರೆ ನೆಟ್ ಟು ನೆಟ್ ಪ್ರಾಫಿಟ್ ಎಷ್ಟಾಯಿತು? ಹತ್ತು ಸಾವಿರ. ಇದನ್ನ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂತ ಕನ್ಸಿಡರ್ ಮಾಡ್ತಾರೆ ನೀವು ಟ್ಯಾಕ್ಸ್ ಫೈಲ್ ಮಾಡಬೇಕಾದ್ರೆ. ಈ ಸಂದರ್ಭದಲ್ಲಿ ಫ್ಲಾಟ್ ಟ್ವೆಂಟಿ ಪರ್ಸೆಂಟೇಜ್ ಆಲ್ರೆಡಿ ಹೇಳಿದೆ. ಈ ಒಂದು ಪ್ರಾಫಿಟ್ ಏನಿದೆಯೋ ಹತ್ತು ಸಾವಿರದಷ್ಟು ಪ್ರಾಫಿಟ್ಗೆ ಟ್ವೆಂಟಿ ಪರ್ಸೆಂಟೇಜ್ನಷ್ಟು ಲೆಕ್ಕ ಇಟ್ಕೊಳ್ತೀವಿ ಅಂತಂದರೆ ಟೂ ತೌಸಂಡ್ ರುಪೀಸ್ನಷ್ಟು ಟ್ಯಾಕ್ಸನ್ನು ನೀವು ಕಟ್ಟಬೇಕಾಗುತ್ತೆ on ten thousand rupees profit. ಯಾವುದೇ ರೀತಿಯಾದಂಥ ಎಕ್ಸಮ್ಷನ್ ಆ ರೀತಿಯಾದಂತಹ ವಿಚಾರಗಳು ಇದರಲ್ಲಿ ಅಪ್ಲಿಕೇಬಲ್ ಆಗಲ್ಲ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನಲ್ಲಿ. But long term capital gain examples ನೋಡ್ತೀವಿ ಅಂತಂದರೆ ಸಿಮಿಲರ್, ಈ ಒಂದು ಎಕ್ಸಾಂಪಲ್ ಅಲ್ಲಿ ಒಂದು ಲಕ್ಷ ರೂಪಾಯಿ ಅಷ್ಟು ಅಮೌಂಟ್ನ ಇವರು ಇಕ್ವಿಟಿ ಮ್ಯೂಚುವಲ್ ಫಂಡ್ ಅಥವಾ ಇಕ್ವಿಟಿ ಸ್ಟಾಕಲ್ಲೇ ಇನ್ವೆಸ್ಟ್ ಮಾಡಿದ್ದಾರೆ ಯಾವುದೋ ಒಂದು ಎಕ್ಸ್ ವೈ ಜಿ ಸ್ಟಾಕಲ್ಲಿ ಅಂತ ಅನ್ಕೋಣ ಜನವರಿ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ. ಸೊ ಇವರು ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇನ್ವೆಸ್ಟ್ ಮಾಡಿದ್ದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಅಂತಂದರೆ ನಿಯರ್ಲಿ ಟ್ವೆಂಟಿ ಸಿಕ್ಸ್ ಮಂತ್ಸ್ ಆದಮೇಲೆ ಎರಡೂವರೆ ಲಕ್ಷದಷ್ಟು ಅಮೌಂಟನ್ನು ಬುಕ್ ಮಾಡ್ಕೊಂಡಿದ್ದಾರೆ. ಸೊ ಇವರು ಇನ್ವೆಸ್ಟ್ ಮಾಡಿದ್ದು ಒಂದು ಲಕ್ಷ, ಬಂದಿರೋದು ಎರಡೂವರೆ ಲಕ್ಷ. ಇದರ ಪ್ರಕಾರ ಒಂದೂವರೆ ಲಕ್ಷದಷ್ಟು ಅಮೌಂಟ್ ಏನಿದೆಯೋ ಟೋಟಲ್ ಗೇನ್ ಆಯಿತು ಇವ್ರದ್ದು. ಬಟ್ ಸಿನ್ಸ್ ಇವರು ಹನ್ನೆರಡು ತಿಂಗಳ ಮೇಲೆ ಇದನ್ನು ಹೋಲ್ಡ್ ಮಾಡ್ತಾ ಇರೋದ್ರಿಂದ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂತ ಇದು ಕನ್ಸಿಡರ್ ಆಗುತ್ತೆ, ರೈಟ್? ಎಕ್ಸಮ್ಷನ್ ಲಿಮಿಟ್ ಎಷ್ಟಿದೆ? One point two five lakh. ಇದರ ಪ್ರಕಾರ ಕ್ಯಾಲ್ಕುಲೇಷನ್ ಮಾಡಿ ನೋಡ್ತೀವಿ ಅಂತ ಅಂದರೆ total calculation taxable L T C G ಬಂದು ಇಪ್ಪತ್ತೈದು ಸಾವಿರ ಮಾತ್ರ. Because ಒಂದೂವರೆ ಲಕ್ಷ ಬಂದಿರತಕ್ಕಂಥದ್ದು profit, one point two five lakh exemption ಇದೆ, ಅದನ್ನು ಮೈನಸ್ ಮಾಡ್ತೀವಿ ಅಂತಂದರೆ ಅದಕ್ಕೆ ಯಾವುದೇ ರೀತಿಯಿಂದ ಟ್ಯಾಕ್ಸ್ ಕಟ್ಟೋಷ್ಟಿಲ್ಲ. ಇಪ್ಪತ್ತೈದು ಸಾವಿರದಷ್ಟು L T C G taxable ಇರುತ್ತೆ. ಈ ಇಪ್ಪತ್ತೈದು ಸಾವಿರಕ್ಕೆ ಹನ್ನೆರಡೂವರೆ ಪರ್ಸೆಂಟೇಜ್ ಅಂದರೆ ಎಷ್ಟಾಯಿತು? ಮೂರು ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ ಅಷ್ಟು ಟ್ಯಾಕ್ಸನ್ನು ನೀವು ಕಟ್ಟಬೇಕಾಗುತ್ತೆ if it is a L T C G. And ಇಲ್ಲಿಂದ ಬರ್ತಕ್ಕಂಥ ಪಾಯಿಂಟು ತುಂಬ ಜನಕ್ಕೆ ಇದು ಐಡಿಯಾನೇ ಇಲ್ಲ ಅಥವಾ ಗೊತ್ತಿರಲ್ಲ. ಕ್ಯಾಪಿಟಲ್ ದುಡ್ಡು ಬಂದರೆ ಮಾತ್ರ ನಾವು ಟ್ಯಾಕ್ಸ್ ಕಟ್ಟಬೇಕು, ದುಡ್ಡು ಹೋದ್ರೆ ಏನು ಮಾಡೋದು ಸರ್ ಅಂತಕ್ಕಂಥ ಪ್ರಶ್ನೆ ಇಲ್ಲಿ ಬರುತ್ತೆ. And this is one of the major advantages. ನೀವು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಂತಂದರೆ ನಿಮ್ಗೆ ಆಗ್ತಕ್ಕಂತಹ ಲಾಸ್ಗಳೇನಿದೆಯೋ, ಸಪೋಸ್ ನೀವು ಲಾಸ್ ಬುಕ್ ಮಾಡಿದಿರಾ, ಈ ವರ್ಷದಲ್ಲಿ ಲಾಸ್ ಬುಕ್ ಆಗಿದೆ, ಅದು ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನೇ ಆಗಿರ್ಬೋದು, ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನೇ ಆಗಿರ್ಬೋದು, ನೆಕ್ಸ್ಟ್ ವರ್ಷಕ್ಕೆ ಅದನ್ನು ನೀವು ಕ್ಯಾರಿ ಫಾರ್ವರ್ಡ್ ಮಾಡ್ಬೋದು. ಎಕ್ಸಾಂಪಲ್ಸ್ ಒಂದ್ಸತಿ ಎಕ್ಸಾಂಪಲ್ಸ್ ನೋಡೋಣ. ಲಾಸ್ ಆಫ್ಸೆಟ್ ಅಂತ ಹೇಳ್ತಾರೆ ಅದನ್ನು. ಈ ಎಕ್ಸಾಂಪಲ್ಸಿನ ಪ್ರಕಾರ ಮೊದಲನೇದಾಗಿ ಸಿನಾರಿಯೋ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. One year two thousand twenty three twenty four assessment ಇಯರಲ್ಲಿ same Krishna ಅಂತಕ್ಕಂಥವ್ರು ಇನ್ವೆಸ್ಟ್ ಮಾಡಿದ್ದಾರೆ, ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಲಾಸ್ ಅಂತ ಹೇಳ್ತಾರೆ ಇದನ್ನು. ಮುಂಚೆ ಆಗಿದ್ದು ಗೇನ್ because profit ಆಗಿತ್ತು ನಮಗೆ, ಇದನ್ನ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಲಾಸ್ ಅಂತ ಹೇಳ್ತಾರೆ. ಐವತ್ತು ಸಾವಿರದಷ್ಟು loss two thousand twenty three twenty four financial ಇಯರಲ್ಲಿ ಇವ್ರಿಗಾಗಿದೆ, because of some reasons book ಮಾಡ್ಕೊಂಡಿದ್ರು ಲಾಸನ್ನು ಶಾರ್ಟ್ ಟರ್ಮಲ್ಲಿ. But same Krishna two thousand twenty four twenty five year two next ಇಯರಲ್ಲಿ short term capital gain ಆಗುತ್ತೆ ಅವ್ರಿಗೆ, ಅಂದರೆ ಪ್ರಾಫಿಟ್ ಬರುತ್ತೆ, ಒಂದು ಲಕ್ಷದಷ್ಟು ಪ್ರಾಫಿಟ್ ಮಾಡಿದ್ದಾರೆ ಅಂತ ಅನ್ಕೊಳ್ಳೋಣ. Mutual funds, any mutual funds, equity mutual funds, any stock ಇರ್ಬೋದು, ಎಲ್ಲದಕ್ಕೂ ಇದು ಅಪ್ಲಿಕೇಬಲ್ ಆಗುತ್ತೆ. ಈ ಎಕ್ಸಾಂಪಲಿನ ಪ್ರಕಾರ this is very important, ಗಮನಿಸಿ, ಈ ಒಂದು ಕರ್ಸರ್ನ ಫಾಲೋ ಮಾಡಿ. ಟ್ಯಾಕ್ಸ್ ಟ್ರೀಟ್ಮೆಂಟ್ ಯಾವ ರೀತಿ ಇರುತ್ತೆ ಅಂತಂದರೆ fifty thousand rupees S T C L ಅಂತ ಕರೀತಾರೆ, ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಲಾಸ್. ಮೊದಲನೆಯ ವರ್ಷದ್ದು ಎರಡನೆಯ ವರ್ಷಕ್ಕೆ ಕ್ಯಾರಿ ಫಾರ್ವರ್ಡ್ ಆಗುತ್ತೆ. ಎರಡನೆಯ ವರ್ಷದಲ್ಲಿ ಇವರು ಪ್ರಾಫಿಟ್ ಮಾಡಿದ್ದಾರೆ ಎಷ್ಟು? ಒಂದು ಲಕ್ಷದಷ್ಟು ಶಾರ್ಟ್ ಟರ್ಮ್ ಪ್ರಾಫಿಟ್ಸ್ಗಳಾಗಿದೆ. ನೆಟ್ ಟ್ಯಾಕ್ಸಬಲ್ ಇದ್ರ ಪ್ರಕಾರ ನಾವು ನೋಡ್ತೀವಿ ಅಂತಂದ್ರೆ ಬಂದಿರೋದು ಒಂದು ಲಕ್ಷ ನೆಕ್ಸ್ಟ್ ವರ್ಷಕ್ಕೆ, ಬಟ್ ಲಾಸ್ಟ್ ವರ್ಷದ ಐವತ್ತು ಸಾವಿರ ಲಾಸನ್ನು ತೆಗಿತೀವಿ ಅಂತಂದ್ರೆ ಐವತ್ತು ಸಾವಿರ ಪ್ರಾಫಿಟ್ ಆಯಿತು net to net. And tax liability ಏನಿದೆಯೋ assuming flat S T C G twenty ಪರ್ಸೆಂಟೇಜ್ನಷ್ಟು ಇವಾಗಿನ ಕಾಲಕ್ಕೆ ಇರ್ತಕ್ಕಂಥದ್ದು, ಇದರ ಪ್ರಕಾರ ಹತ್ತು ಸಾವಿರ ರೂಪಾಯಿದಷ್ಟು ಇವರು ಟ್ಯಾಕ್ಸನ್ನು ಕಟ್ಟಬೇಕಾಗುತ್ತೆ. ಸೊ ಇದು ಗೊತ್ತಿಲ್ಲದೇನೆ ನೀವೇನಾದ್ರು ಡೈರೆಕ್ಟ್ ಒಂದು ಲಕ್ಷಕ್ಕೆ ಟ್ವೆಂಟಿ ಪರ್ಸೆಂಟ್ ಅಂದರೆ ಇಪ್ಪತ್ತು ಸಾವಿರ ಆಗ್ಬಿಡುತ್ತೆ. ಸೊ ಇದು ನಿಮಗೆ ಗೊತ್ತಿರಲಿ, this is very important. ಲಾಸನ್ನು carry forward ಮಾಡ್ಬೋದು. ಕೀ ಪಾಯಿಂಟ್ಸ್ ಇದರಲ್ಲಿ ಬರ್ತಕ್ಕಂಥದ್ದು S T C S T C L ಅಂದರೆ ಲಾಸ್ ಆದಾಗ can be offset S T C ಜಿಗೆ ಮಾತ್ರ, ಅಂದರೆ ಎಸ್ ಟಿ ಸಿ ಜಿಯಿಂದ ಬಂದಿರತಕ್ಕಂಥದ್ದು ಎಸ್ ಟಿ ಸಿ ಜಿಗೆ ಮಾತ್ರ ಅಪ್ಲಿಕೇಬಲ್ ಆಗುತ್ತೆ. ಎಲ್ ಟಿ ಸಿ ಜಿ ಅಥವಾ ಎಲ್ ಟಿ ಸಿ ಎಲ್ ಅಥವಾ ಲಾಂಗ್ ಟರ್ಮ್ ಹೋಲ್ಡಿಂಗಿಂದ ಬಂದಿರತಕ್ಕಂಥ ಲಾಸು ಲಾಂಗ್ ಟರ್ಮ್ ಹೋಲ್ಡಿಂಗ್ ಪ್ರಾಫಿಟ್ಸ್ಗಳಿಗೆ ಮಾತ್ರ ಆಫ್ಸೆಟ್ ಮಾಡ್ಬೋದು. I repeat, ಶಾರ್ಟ್ ಟರ್ಮಲ್ಲಿ ಬಂದಿರತಕ್ಕಂಥ ಲಾಸಸ್ಸನ್ನು ಶಾರ್ಟ್ ಟರ್ಮ್ ಗೇನ್ಸ್ಗಳಿಗೆ ಮಾತ್ರ ನೀವು ಆಫ್ಸೆಟ್ ಮಾಡೋಕ್ಕಾಗುತ್ತೆ. ಶಾರ್ಟ್ ಟರ್ಮ್ ಲಾಂಗ್ ಟರ್ಮ್ ಇರ್ತಕ್ಕಂತಹ ಒಂದು ಇನ್ವೆಸ್ಟ್ಮೆಂಟ್ಸ್ಗಳು ಲಾಂಗ್ ಟರ್ಮ್ಗೆ ಆಫ್ಸೆಟ್ ಆಗುತ್ತೆ. ಇದು ನಿಮ್ಗೆ ಗೊತ್ತಿರಲಿ. ಆ್ಯಂಡ್ ಇದರ ಪ್ರಕಾರ ಟೋಟಲಿ ಎಂಟು ವರ್ಷದವರೆಗೂ, ಎಂಟು ಅಸೆಸ್ಮೆಂಟ್ ಇಯರ್, ಈ ವರ್ಷ ನಿಮ್ಗೆ ಲಾಸ್ ಆಗಿದೆ, ನೆಕ್ಸ್ಟ್ ವರ್ಷನೂ ಲಾಸ್ ಆಗಿದೆ, ಆ ಎರಡು ವರ್ಷದ ಸೇರ್ಕೊಂಡು ಮತ್ತೆ ಕಂಟಿನ್ಯೂ ಮಾಡ್ಬೋದು ನೀವು ನೆಕ್ಸ್ಟ್ ವರ್ಷಕ್ಕೆ ಆ ಲಾಸಸ್ಗಳು. ಇನ್ ಕೇಸ್ ಆಗಬಾರ್ದು, ಬಟ್ ಇನ್ ಕೇಸ್ ಆಗಿದೆ ಅಂತಂದರೆ ಅದನ್ನು ನೀವು ಕ್ಯಾರಿ ಫಾರ್ವರ್ಡ್ ಮಾಡ್ಬೋದು. ಆ ರೀತಿಯಂಥ ಅವಕಾಶ ಇವತ್ತಿನ ಕಾಲಕ್ಕೆ both S T C G L T C ಜಿಲಿದೆ. But S T C G S T C ಜಿಗೆ ಆಫ್ಸೆಟ್ ಆಗುತ್ತೆ, S T C L T C G ಅಥವಾ L T C L L T C ಎಲ್ಗೆ offset ಆಗುತ್ತೆ. ಇಲ್ಲಿವರೆಗೂ ಸ್ಟಾಕ್ಸ್ ಅಥವಾ ಸ್ಟಾಕ್ಸ್ ರಿಲೇಟೆಡ್ ಮ್ಯೂಚುವಲ್ ಫಂಡ್ಸ್ಗಳು, ಮ್ಯೂಚುವಲ್ ಫಂಡ್ಸ್ಗೆ ಸಪ್ರೇಟಾಗಿ ನಾನು ಸೆಕ್ಷನ್ ಇಟ್ಟಿದ್ದೀನಿ ಇದರಲ್ಲಿ, ಬಟ್ ಜಸ್ಟ್ ಎಕ್ಸಾಂಪಲ್ಗೆ ಹೇಳ್ತಿರೋದು, ಅದಕ್ಕೆ ಈ ಎಲ್ಲ ಒಂದು ಟರ್ಮ್ಸ್ಗಳು ಅಪ್ಲಿಕೇಬಲ್ ಆಗುತ್ತೆ ಇವತ್ತಿನ ಕಾಲಕ್ಕೆ. ಆ್ಯಂಡ್ ಮ್ಯೂಚುವಲ್ ಫಂಡ್ಸ್ ಪ್ರಕಾರ ನಾವು ನೋಡ್ತೀವಿ ಅಂತಂದರೆ ಆ್ಯಸ್ you can see ಇಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಮ್ಯೂಚುವಲ್ ಫಂಡ್ಸ್ಗಳು ಬರುತ್ತೆ. ಮೊದಲನೇದಾಗಿ ಬರ್ತಕ್ಕಂಥದ್ದು ಇಕ್ವಿಟಿ ಮ್ಯೂಚುವಲ್ ಫಂಡ್ಸ್ಗಳು. ಯಾವ ರೀತಿ ಕೆಟಗರೈಸ್ ಆಗುತ್ತೆ? ಮಿನಿಮಮ್ ಸಿಕ್ಸ್ಟಿ ಫೈವ್ ಪರ್ಸೆಂಟೇಜ್ನಷ್ಟು, this is very important, sixty five ಪರ್ಸೆಂಟೇಜ್ನಷ್ಟು Indian ಇಕ್ವಿಟೀಸಲ್ಲಿ ಇವರ ಇನ್ವೆಸ್ಟ್ಮೆಂಟ್ ಇರಬೇಕು. Ideally any large cap, mid cap, aggressive hybrid ಫಂಡ್ಸ್ಗಳಿರ್ಬೋದು, equity saving ಫಂಡ್ಸ್ಗಳಿರ್ಬೋದು, ಆರ್ಬಿಟ್ರಾಜ್ ಫಂಡ್ಸ್ಗಳಿರ್ಬೋದು. ಸೊ ಯಾವ ಫಂಡ್ಸಲ್ಲಿ ಸಿಕ್ಸ್ಟಿ ಫೈವ್ ಪರ್ಸೆಂಟೇಜ್ನಷ್ಟು ಮಿನಿಮಮ್ ಇನ್ವೆಸ್ಟ್ಮೆಂಟು ಇಂಡಿಯನ್ ಇಕ್ವಿಟಿ ಮಾರ್ಕೆಟಲ್ಲಿರುತ್ತೋ ಅದನ್ನು ಇಕ್ವಿಟಿ ಮ್ಯೂಚುವಲ್ ಫಂಡ್ಸ್ ಅಂತ ಕನ್ಸಿಡರ್ ಮಾಡ್ತಾರೆ. ಇದರ ಪ್ರಕಾರ ಆಸ್ ಆಫ್ ನಾವು ಎರಡು ಡೀಟೇಲ್ಸ್ಗಳಿದೆ. ಇನ್ ಕೇಸ್ ಜುಲೈ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಲಾಸ್ಟ್ ಈ ಒಂದು ಬಜೆಟ್ ಚೇಂಜಸ್ಗಳೇನಾಯಿತು ಅದಕ್ಕಿಂತ ಮುಂಚೆ ಇವ್ರು ನೀವೇನಾದರೂ ಸೆಲ್ ಮಾಡಿದರೆ ಈ ವರ್ಷಕ್ಕೆ ಅಂತ ನೋಡ್ತೀವಿ ಅಂತಂದರೆ greater than twelve months ten ಪರ್ಸೆಂಟೇಜ್ನಷ್ಟು L T C G tax ಆ ಒಂದು ಇನ್ವೆಸ್ಟ್ಮೆಂಟಿಗೆ ಆಗುತ್ತೆ. But S T C G ಬಂದು ಫಿಫ್ಟೀನ್ ಪರ್ಸೆಂಟೇಜ್ ಇತ್ತು ಮುಂಚೆ, ಬಟ್ ಇವಾಗ ಅದು ಟ್ವೆಲ್ ಪಾಯಿಂಟ್ ಫೈವ್ ಪರ್ಸೆಂಟೇಜ್. ಮುಂಚೆ ಇದ್ದಿದ್ದು ಒಂದು ಲಕ್ಷ ಎಕ್ಸಮ್ಷನ್ ಇದ್ದು, ಬಟ್ ಇವಾಗ one point two five lakh. Similar ಯಾವ ರೀತಿ ಸ್ಟಾಕ್ಸಲ್ಲಿ ನಾವು ಡಿಸ್ಕಷನ್ ಮಾಡಿದ್ವು ಅದೇ ರೀತಿ L T C G, S T C G ಅಥವಾ L T C L, S T C L ಇಲ್ಲೂ ಕೂಡ ಅಪ್ಲಿಕೇಬಲ್ ಆಗುತ್ತೆ. Long term capital gain and short term capital gain ಡೀಟೇಲ್ಸ್ಗಳನ್ನ ಇಲ್ಲಿ ಕೊಟ್ಟಿದ್ದೀನಿ, ಒಂದ್ಸತಿ ಪಾಸ್ ಮಾಡಿ ನೀವು ಚೆಕ್ ಮಾಡ್ಬೋದು. Similar to stocks, similar to E T Fs ಇದೇ ರೀತಿ ವರ್ಕ್ ಆಗುತ್ತೆ. ಬಟ್ ಮಿನಿಮಮ್ ಸಿಕ್ಸ್ಟಿ ಫೈವ್ ಪರ್ಸೆಂಟೇಜ್ನಷ್ಟು ಇನ್ವೆಸ್ಟ್ಮೆಂಟ್ಸ್ ಅವ್ರದ್ದು ಇಂಡಿಯನ್ ಇಕ್ವಿಟೀಸಲ್ಲಿ ಇರಬೇಕು. ಆ್ಯಂಡ್ ನೆಕ್ಸ್ಟ್ ನೋಡ್ತೀವಿ ಅಂತ ಅಂದರೆ mutual funds, debt mutual fund types ಅಂತ ಹೇಳ್ತೀವಿ ನಾವು. ಇದರಲ್ಲಿ ಎಕ್ಸಾಕ್ಟ್ಲಿ ಉಲ್ಟಾ, ಸಿಕ್ಸ್ಟಿ ಫೈವ್ ಪರ್ಸೆಂಟೇಜ್ನಷ್ಟು ಮಿನಿಮಮ್ ಸಿಕ್ಸ್ಟಿ ಫೈವ್ ಪರ್ಸೆಂಟೇಜ್ನಷ್ಟು ಇವರ ಇನ್ವೆಸ್ಟ್ಮೆಂಟ್ಸ್ಗಳು ಸೆಬಿ ರೆಗ್ಯುಲೇಟೆಡ್ ಡೆಟ್ ಇನ್ಸ್ಟ್ರೂಮೆಂಟ್ಸ್ಗಳಲ್ಲಿ ಇರಬೇಕು. ಇನ್ the sense ಈಗ ಲಿಕ್ವಿಡ್ ಫಂಡ್ಸ್ಗಳಿರ್ಬೋದು, ಗಿಲ್ಟ್ ಫಂಡ್ಸ್ಗಳಿರ್ಬೋದು, ಕನ್ಸರ್ವೇಟಿವ್ ಹೈಬ್ರಿಡ್ ಫಂಡ್ಸ್ಗಳಿರ್ಬೋದು, ಮಿನಿಮಮ್ ಸಿಕ್ಸ್ಟಿ ಫೈವ್ ಪರ್ಸೆಂಟೇಜ್ನಷ್ಟು ಅಮೌಂಟನ್ನು ಇವರು ಈ ರೀತಿಯಾಗಿ ಸೆಬಿ ರೆಗ್ಯುಲೇಟೆಡ್ ಡೆಟ್ ಇನ್ಸ್ಟ್ರೂಮೆಂಟ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ ಈ ಮ್ಯೂಚುವಲ್ ಫಂಡ್ಸ್ಗಳು. ಇದಕ್ಕೆ ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ ಆಸ್ ಅಪ್ ನಾವು ಮುಂಚೆ ತುಂಬ ಕನ್ಫ್ಯೂಷನ್ಸ್ಗಳಿತ್ತು ಇದರಲ್ಲಿ, ಬಟ್ ಆಸ್ ಅಪ್ ನಾವು as per slab rate L T C G L T C G S T C G ಅಂತ ಏನು ಬರಲ್ಲ, because holding period ಏನು ಇದರಲ್ಲಿ ಕನ್ಸಿಡರ್ ಆಗಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲ್ ಆದಮೇಲೆ ಇನ್ವೆಸ್ಟ್ ನೀವು ಮಾಡಿದ್ದೀರಾ ಅಂತಂದರೆ direct as per the slab rate ನಿಮಗೆ L T C G S T C G ಎರಡೂ ಕೂಡ ಅಪ್ಲಿಕೇಬಲ್ ಆಗುತ್ತೆ. ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ ಇದಕ್ಕೆ L T C G S T C G ಅಂತಕ್ಕಂಥದ್ದೇ ಬರಲ್ಲ, ನಿಮ್ಮ ಟ್ಯಾಕ್ಸ್ ಸ್ಲ್ಯಾಬ್ಗೆ ಡೈರೆಕ್ಟಾಗಿ ಇನ್ಕ್ಲೂಡ್ ಆಗುತ್ತೆ. ಇಂಡೆಕ್ಸೇಷನ್ ಅಂತಕ್ಕಂಥ ಇನ್ನೊಂದು ಕಾನ್ಸೆಪ್ಟ್ ಬರುತ್ತೆ. ಅಂದರೆ ನೀವು ತರ್ಟಿ ಸಿಕ್ಸ್ ಮಂತ್ಸ್, ಮೂರು ವರ್ಷದ ಮೇಲೆ ಹೋಲ್ಡ್ ಮಾಡ್ತಕ್ಕಂತಹ ಡೆಟ್ ಮ್ಯೂಚುವಲ್ ಫಂಡ್ಸ್ಗಳು ಮುಂಚೆ ಇದ್ದಂಥದ್ದು ಇದು. ಇನ್ಫ್ಲೇಷನಿನ ಎಫೆಕ್ಟನ್ನು ಇಟ್ಕೊಂಡು ಕ್ಯಾಲ್ಕುಲೇಟ್ ಮಾಡಿ ಟ್ಯಾಕ್ಸನ್ನು ಹಾಕೋರು. ಬಟ್ ಇವಾಗ it's a very straight forward thing. Sixty five percentage ಮೇಲೆ ಡೆಟ್ ಇನ್ಸ್ಟ್ರೂಮೆಂಟ್ಸ್ಗಳಿದೆ ಅಂತಂದರೆ ಡೆಟ್ ಮ್ಯೂಚುವಲ್ ಫಂಡ್ಸ್ಗಳಿಗೆ as per the slab rate tax applicable ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತೀವಿ ಅಂತ ಅಂದರೆ ಇನ್ನೊಂದು ಟೈಪು ಹೈಬ್ರಿಡ್ ಮ್ಯೂಚುವಲ್ ಫಂಡ್ಸ್ಗಳು. Minimum thirty five percentage, this is very important. ಯಾವ ಮ್ಯೂಚುವಲ್ ಫಂಡ್ಸ್ಗಳು thirty five percentage to sixty five percentage Indian ಈಕ್ವಿಟೀಸಲ್ಲಿ invest ಮಾಡುತ್ತೋ ಅದಕ್ಕೆ ಇವತ್ತಿನ ಕಾಲಕ್ಕೆ ನಾವು ಹೈಬ್ರಿಡ್ ಫಂಡ್ಸ್ ಅಂತ ಕರಿತೀವಿ. ಬ್ಯಾಲೆನ್ಸ್ಡ್ ಹೈಬ್ರಿಡ್ ಫಂಡ್ಸ್ಗಳಿರ್ಬೋದು, ಡೈನಮಿಕ್ ಅಸೆಟ್ ಅಲೋಕೇಶನ್ ಫಂಡ್ಸ್ಗಳಿರ್ಬೋದು. ಸಿಂಪಲ್ ವರ್ಡ್ಸ್ ಈ ಒಂದು ನೆನ್ಪಿಟ್ಕೊಳ್ಳಿ ಈ ನಂಬರ್ನ, thirty five to sixty five ಪರ್ಸೆಂಟೇಜ್ನಷ್ಟು allocation ಅವ್ರದ್ದು ಇಕ್ವಿಟಿಗಿದೆ ಅಂತಂದರೆ ಆ ರೀತಿಯಂತಹ ಒಂದು ಮ್ಯೂಚುವಲ್ ಫಂಡ್ಸ್ಗಳನ್ನ ಹೈಬ್ರಿಡ್ ಮ್ಯೂಚುವಲ್ ಫಂಡ್ಸ್ ಅಂತ ಕರೀತಾರೆ. ಆ್ಯಂಡ್ ಫಾರ್ that ನೀವು there there is an interesting thing. So basically July ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕಿಂತ ಮುಂಚೆ ನೀವೇನಾದರೂ ಇಂದ ಸೆಲ್ ಮಾಡಿದಿರಿ ಅಂತಂದರೆ greater than thirty six months, ನಾನೇನು ಆಗಲೇ ಹೇಳ್ತಾ ಇದ್ದೆ ನೋಡಿ, ಇಂಡೆಕ್ಸೇಷನ್ ಬೆನಿಫಿಟ್ಸ್ ಇಟ್ಕೊಂಡು ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ ನೀವು ಸ್ಲ್ಯಾಬ್ ರೇಟನ್ನು. Greater than thirty six months L T C G ಅಂತ ಕನ್ಸಿಡರ್ ಆಗೋದು ಇದು ಮುಂಚೆ ಆಗಿದ್ರೆ. ಆ್ಯಂಡ್ ಇದಕ್ಕೆ ಟ್ವೆಂಟಿ ಪರ್ಸೆಂಟೇಜ್ನಷ್ಟು flat tax but indexation benefit ನಿಮಗೆ ಸಿಗೋದು ಎವ್ರಿ ಇಯರ್ ಆನ್ ಇಯರ್. ಈಗ ಫಾರ್ ಎಕ್ಸಾಂಪಲ್ ಆರು ಪರ್ಸೆಂಟೇಜ್ನಷ್ಟು ನಮ್ಮ ಇನ್ಫ್ಲೇಷನ್ ಇದೆ ಅಂತ ಅನ್ಕೊಳ್ಳೋಣ. ಸೊ ಆರು ಪರ್ಸೆಂಟೇಜ್ನಷ್ಟು ಮೂರು ವರ್ಷದ ಆವರೇಜನ್ನು ತಗೊಂಡು ಅವ್ರು ಕ್ಯಾಲ್ಕುಲೇಟ್ ಮಾಡಿ ನಿಮಗೆ ಇಂಡೆಕ್ಸೇಷನ್ ಕ್ಯಾಲ್ಕುಲೇಟ್ ಮಾಡೋರು. ತುಂಬ ಬೆನಿಫಿಟ್ಸ್ ಇತ್ತು ಇದ್ರದ್ದು. ಬಟ್ ಇದನ್ನ after July twenty three two thousand twenty four change ಮಾಡಿದ್ದಾರೆ. More than twenty four months hold ಮಾಡ್ತಿದ್ದಾರೆ ಆ ಒಂದು particular mutual funds, more than twenty four months thirty five percentage sixty five ಪರ್ಸೆಂಟೇಜ್ನಷ್ಟು ಬಿಟ್ವೀನಲ್ಲಿ Indian ಈಕ್ವಿಟೀಸ್ನ hold ಮಾಡಿದ್ದಾರೆ ಅಂತಂದರೆ ಎಲ್ ಟಿ ಸಿ ಜಿ ಅಂತ ಕನ್ಸಿಡರ್ ಆಗುತ್ತೆ. ಟ್ವೆಲ್ ಪಾಯಿಂಟ್ ಫೈವ್ ಪರ್ಸೆಂಟೇಜ್ನಷ್ಟು. ಇಲ್ಲಿ ಯಾವುದೇ ರೀತಿಯಾದಂಥ ಇಂಡೆಕ್ಸೇಷನ್ ಬೆನಿಫಿಟ್ ಇಲ್ಲ, ಡೈರೆಕ್ಟ್ ಟ್ವೆಲ್ ಪಾಯಿಂಟ್ ಫೈವ್ ಪರ್ಸೆಂಟೇಜ್ನಷ್ಟು ಎಲ್ ಟಿ ಸಿ ಜಿ ಕಟ್ಟಬೇಕಾಗುತ್ತೆ. But S T C G ಏನಿದೆಯೋ ಸ್ಲ್ಯಾಬ್ ರೇಟಿನ ಪ್ರಕಾರನೇ ಇವತ್ತಿನ ಕಾಲಕ್ಕೆ ಬೀಳ್ತಕ್ಕಂಥದ್ದು. July twenty three two thousand twenty four is important because ಅದಾದಮೇಲೆ ಚೇಂಜಸ್ಗಳು ಬಂದಿರತಕ್ಕಂಥದ್ದು. ಟ್ವೆಂಟಿ ಫೋರ್ ಮಂತ್ಸ್ ಏನಿದೆಯೋ ಎರಡು ವರ್ಷದ ಮೇಲೆ ಹೋಲ್ಡ್ ಮಾಡ್ತೀರಾ ಅಂತಂದ್ರೆ ಈ ರೀತಿಯಂಥ ಫಂಡ್ಸ್ಗಳನ್ನು ಐಡಿಯಲ್ಲಿ ಇದನ್ನು ಎಲ್ ಟಿ ಸಿ ಜಿ ಅಂತ ಕನ್ಸಿಡರ್ ಮಾಡ್ತಾರೆ. ಹನ್ನೆರಡುವರೆ ಪರ್ಸೆಂಟೇಜ್ನಷ್ಟು ವಿತೌಟ್ ಇಂಡೆಕ್ಸೇಷನ್ ಬೆನಿಫಿಟ್ ನಿಮಗೆ ಟ್ಯಾಕ್ಸ್ ಅಪ್ಲಿಕೇಬಲ್ ಆಗುತ್ತೆ S T C G as per the slab rate. ಒಂದ್ಸತಿ ಸಮರಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇನ್ ಕೇಸ್ ನಿಮಗೆ ಬೇಕು ಅಂತಂದರೆ ಇದನ್ನ ಕಾಪಿ ಕಾಪಿ ಮಾಡ್ಕೋಬೋದು, ಇಲ್ಲ ಸ್ಕ್ರೀನ್ ಶಾಟ್ ತೊಗೊಳ್ಳಿ. ಟೈಪ್ ಆಫ್ ಫಂಡ್ಸ್ಗಳನ್ನ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ ನಾನು. ಟೈಪ್ ಆಫ್ ಫಂಡ್ಸ್ಗಳು ಯಾವ ರೀತಿಯಾದಂಥ ಫಂಡ್ಸ್ಗಳು ಅಂತ ಹೇಳ್ಕೊಂಡು ಅದಕ್ಕೆ on or before thirty first March two thousand twenty three ಹಾಗೆ thirty first March two thousand twenty three ಆದಮೇಲೆ ಯಾವ ರೀತಿಯಂಥ ಬದಲಾವಣೆಗಳಾಯಿತು, ಈ ಎಲ್ಲ ವಿಚಾರಗಳನ್ನ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ಒಂದ್ಸತಿ ನೀವು ಪಾಸ್ ಮಾಡಿ ಚೆಕ್ ಮಾಡ್ಬೋದು. I hope ನಿಮ್ಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಏನಾದ್ರು ಪ್ರಶ್ನೆಗಳಿದ್ರೆ, ಸರ್ ಇದು ಅರ್ಥ ಆಗಿಲ್ಲ ಅಥವಾ ಇದ್ರ ಬಗ್ಗೆ ಇನ್ನೊಂದ್ಸತಿ ಕವರ್ ಮಾಡೋಕ್ಕಾಗತ್ತಾ ಅಂತಕ್ಕಂಥ ವಿಷಯಗಳಿತ್ತು ಅಂತಂದ್ರೆ ಕಮೆಂಟ್ ಮೂಲಕ ತಿಳಿಸಿ. ಮೋಸ್ಟ್ಲಿ ಲೈವ್ ಬರ್ಬೋದು ನಾನು ಇದು ರಿಲೇಟೆಡ್, because anyway ಫೈಲಿಂಗ್ಸ್ಗಳು ಸ್ಟಾರ್ಟ್ ಆಗಿ ಹೋಗ್ತಾ ಇದೆ. ಆ್ಯಂಡ್ ಇನ್ ಕೇಸ್ ನಿಮ್ಗೆ ಡೌಟ್ ಇದ್ದರೆ ಅದನ್ನು ದಯವಿಟ್ಟು ತಿಳಿಸಿರಿ. ಅದರ ವಿಡಿಯೋದಲ್ಲೂ ಕೂಡ ನಾನು ನನ್ನ ಅದರವೇ ನಾನು ಕವರ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ, ತುಂಬ ಜನಕ್ಕೆ ಕೆಲವೊಂದಿಷ್ಟು ವಿಷಯಗಳು ಗೊತ್ತಿರಲ್ಲ ಇದ್ರ ಬಗ್ಗೆ. ಆ ಥರದವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಟ್ಯಾಕ್ಸನ್ನು ಫೈಲ್ ಮಾಡ್ತಕ್ಕಂತಹ ಸಂದರ್ಭದಲ್ಲಿ. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.